Authentic news nineteen में आपका स्वागत है। आइए देखते हैं आज की न्यूज।
ಹುಬ್ಬಳ್ಳಿ ಹೊರವಲಯದಲ್ಲಿ ಗಬ್ಬೂರ ಒಂದು ವೃತ್ತದಲ್ಲಿ ಇಲ್ಲಿ ಜಗಜ್ಯೋತಿ ಬಸವೇಶ್ವರ ಆಟೋ ರಿಕ್ಷಾ ನಿಲ್ದಾಣವನ್ನ ಸ್ಥಾಪನೆ ಮಾಡಿ ಹತ್ತು ವರ್ಷ ಆಗಿತ್ತು. ರಾತ್ರೋರಾತ್ರಿ ನಮ್ಮ ಆಟೋ ರಿಕ್ಷಾ ನಿಲ್ದಾಣ ಮತ್ತು ನಮ್ಮ ಬೆಳೆಸಿದಂಥ ಒಂದು ಗಿಡ ಮತ್ತು ಕನ್ನಡ ಬಾವುಟ ಕೂಡ ಕಟ್ಟಿದ್ದೀವಿ. ರಾತ್ರಿ ಹೊತ್ತಿನಲ್ಲಿ ಇದನ್ನ ಯಾರೋ ನಾವು ಇದರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಇವತ್ತು ಗಾಡಿ ಆದೋಗಿದೆಯೋ, ಏನ್ ಲಾರಿ ಆದಿದೆಯೋ, ಅಥವಾ ಯಾರ ಬೇಕಂತ ಮಾಡಿದಾರೋ, ಇದು ಕುಲ್ಲಂಕುಷವಾಗಿ ತನಿಖೆ ಆಗ್ಬೇಕಂತೇಳಿ ನಾನು ಈಗಾಗಲೇ ಕಸ್ಬಾ ಪೊಲೀಸ್ ಸ್ಟೇಷನ್ಗೆ ಮಾನ್ಯ ಇನ್ಸ್ಪೆಕ್ಟರ್ ಸಾಹೇಬರಿಗೆ, ಸಿಬ್ಬಂದಿಯವರಿಗೆ ನಾವು ಮನವಿ ಮಾಡಿಕೊಂಡಿದ್ದೇವೆ. ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘದ ನೇತೃತ್ವದಲ್ಲಿ ಈ ನಿಲ್ದಾಣ ಸಾರ್ವಜನಿಕರಿಗೆ ಬಂದಂತರಿಗೆ ಒಂದು ನೆರಳು ಮಾಡಿದ್ದೀವಿ. ಈ ಇಂಥ ನೆರಳು ಇದ್ದಂಥ ಮರವನ್ನ ಮುರಿದು ಗಿಡ ನಮ್ಮ ಆಟೋ ರಿಕ್ಷಾ ಒಂದು ಕಂಬವನ್ನು ಕೆಡದು, ಕಂಪೌಂಡ್ ಅನ್ನು ಕೆಡದು ಹೋಗಿದಾರ. ಇದು ಕುಲ್ಲಂಕುಷವಾಗಿ ಗಾಡಿ ಏನಾರ ಹಾದಿದ್ರೆ ಆ ಗಾಡಿ ಯಾವ ಓನರ್ ಇರ್ತಾನೋ ಅವ್ರು ಕರೆಸಿ ತನಿಖೆ ಮಾಡಿಸ್ಬೇಕು. ಅಥವಾ ಯಾರಾದ್ರೂ ಕಿಡಿಗೇಡಿಗಳು ಮಾಡಿದ್ರು ಕೂಡ ಅಂಥವ್ರ ತಂದು ಬಂಧಿಸ್ಬೇಕು. ಇದನ್ನ ಕೂಡಲೇ ಸಾಹೇಬರು ನಾವು ಈಗಾಗಲೇ ಮನವಿ ಮಾಡಿ ಕಂಪ್ಲೇಂಟ್ ಕೂಡ ಮಾಡಿದ್ದೇವೆ. ತನಿಖೆ ಮಾಡಿ ಇದನ್ನ ನಮಗೊಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿದ್ದೇವೆ. ನ್ಯಾಯ ಕೊಡಿಸಿದ್ರೆ ಹೋರಾಟಕ್ಕಿಳಿತ ಮಾಧ್ಯಮಕ್ಕೆ ವಿನಂತಿ ಮಾಡ್ತೇವೆ.